ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಯಾರ್ಯಾರು ನಮ್ಮ ವಿಡಿಯೋ ನೋಡಾಕತ್ತಿರಲ್ಲ ಅವರಿಗೆ ಹಾಯ್ ರೀ. ಹಂಗೆ ನಮ್ಮ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡೋರಿಗೆ ತುಂಬ thanks ರೀ. ಹೊಸ್ದಾಗಿ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಸಪೋರ್ಟ್ ಬೇಕ್ರಿ ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ಗೆ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನೇನಾಗುತ್ತೆ, ಇವತ್ತು ಏನು ಅನ್ನೋದನ್ನು ನೋಡೋಣ. ಸವಿತಾ, ಏನೇನು ಒಲಿನ ಹಚ್ಚಿರಲ್ಲ ಇವತ್ತು? ಅತ್ತಿ ಈಗ ಶುರು ಮಾಡ್ತೇನೆ ರೀ. ಇಷ್ಟೊತ್ತು ಕಸ ಗಿಸ ಎಲ್ಲ ಗುಡ್ಸ್ಕೊಂಡು ಸ್ವಚ್ಛ ಮಾಡಿದಾತ್ರಿ. ಮೆಣಸಿನ ಇಟ್ಕೊಂಡು ಕುಂತಿಯಲ್ಲ ಮುಂದೆ ಬೆಳ ಬೆಳಿಗ್ಗೆ. ಅತ್ತಿ, ಅದು ಇವತ್ತು ಹೆಂಗೂ ಚಳಿ ಐತಲ್ರಿ, ಚಲೋ ಆಗ್ತು. ಉಳ್ಳಾಗಡ್ಡಿ ಖಾರ ಮಾಡಿ ರೊಟ್ಟಿ ಮಾಡೋಣ ಅಂತ. ಹೆಂಗೂ ನಿನ್ನೆ ಅಲ್ಲಿ ಹೋಗಿ ಆ ಮೂಲಿ ಮನ್ಯಾಗ ಬೆಣ್ಣೆ ತಗೊಂಬಂದಿರಲ್ಲ, ಬೆಣ್ಣೆ ಮತ್ತು ಉಳ್ಳಾಗಡ್ಡಿ ಖಾರ ಹಚ್ಕೊಂಡು ತಿಂದ್ರೆ ಭಾಳ ರುಚಿ ಆಕತಿ, ನ್ಯಾಲ್ಗಿಗೂ ಸವಿ ಬರ್ತೈತ್ರಿ. ಹಾಗಾಗಿ ಅಥವಾ ಮಾಡಿ ಹಂಗೆ ನೀವು ಒಳಗಿನ ಕೆಲಸ ಎಲ್ಲ ಮಾಡ್ಕೊಂಡು ರೊಟ್ಟಿಗೆ ಹಂಚಿಡು, ನಾನು ಖಾರ ಹರ್ಕೊಂಬಂದ್ಬಿಡ್ತೆ. ಫ್ರೆಂಡ್ಸ್, ಉಳ್ಳಾಗಡ್ಡಿ ಖಾರ ಅಂದ್ರೆ ಹೆಂಗೆ ಗೊತ್ತೇನ್ರಿ? ಇದು ನಮ್ಮ ಉತ್ತರ ಕರ್ನಾಟಕದಕ್ಕೂ ಫೇಮಸ್ ರೀ. ಜನ ಭಾಳ ಮಾಡ್ಕೋತಾರೆ ಇದನ್ನು. ನಿಮಗೆ ಹಣಗಾಯಿ ಬೇಕಾದ್ರೆ ಹಣಗಾಯಿ, ಇಲ್ಲ ಒಣ ಮೆಣಸು, ಇಲ್ಲ ಒಣ ಮೆಣಸನ್ನು ಸ್ವಲ್ಪ ಬಿಸಿನೀರನ್ನೇ ನೆನೆಸ್ಕೊಂಡ್ರಿ ಒಂದು ತಾಸು ಅರ್ಧ ಗಂಟೆ. ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು ಹಾಕಿ ಅಬಡ ಜಬಡ ಕೊಟ್ರಿ. ಆಮೇಲೆ ಒಂದೆರಡು ಉಳ್ಳಾಗಡ್ಡಿ, ನೀವೆಷ್ಟು ಜನ ಇರ್ತೀರಿ ನೋಡಷ್ಟು ಎರಡು ಉಳ್ಳಾಗಡ್ಡಿದಾದ್ರೆ ಎರಡು ಮಂದಿಗೆ ಆಗ್ತದೆ ಸರಿ ತಿಂದ್ರೆ. ಆಮೇಲೆ ಹಾಕಿ ಅಬಡ ಜಬ್ರ ಕರಿಬೇವು ಒಂಚೂರು ಹಾಕ್ರಿ. ಕಲ್ನ್ಯಾಗ ಕುಟ್ಬೇಕಲ್ರಿ ಅತ್ತಿ, ಹಂಗಾರೆ ರುಚಿ ಆಕತಿ. ಹೌದ್ರಿ ಫ್ರೆಂಡ್ಸ್, ಈ ಮಿಕ್ಸಿ ಒಳಗೆ ಸುಟ್ಟು ಬರ್ತತಲ್ಲ, ರುಬ್ಬ ಕಲ್ನ್ಯಾಗ ರುಬ್ರಿ, ಇಲ್ಲ ಸಣ್ಣದು ಕುಟಾಣಿ ಇರ್ತದಲ್ಲ ಅದ್ರೊಳಗಾದ್ರೂ ಕುಟ್ಕೊಳ್ರಿ, ಭಾರಿ ಮಸ್ತ್ ಆಕತಿ. ಇದು ಹೆಂಗೆ ಆಕತಿ ನೀವು ಯಾರಾದರೂ ಮಾಡಿದ್ರೆ ಕಮೆಂಟ್ ಮಾಡಿರಿ. ಅಲ್ರಿ ಅತ್ತಿ, ನಾನು ರುಬ್ಕೊಂಬರ್ತೈತಿ. ಬ್ಯಾಡ ಹೇಳ ಸಹಿತ ತಡ ಆಕತಿ, ನಾನು ರುಬ್ಕೊಂಬಂದ್ಬಿಡ್ತೇನೆ ದುಂಡಿಗೆ ಹೋಗಿ. ರೀ ಹಂಗಾರೆ ನೀವು ಹೋಗಿ ಬರ್ರಿ. ನೋಡಿ ಈಗ ದಣ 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 ಉರಿ. ಈಗ ರೊಟ್ಟಿಗೆ ಹಂಚಿಟ್ಟಿದ್ದನ ನಾಟಕ ಶುರು ಮಾಡವಾಗ ರೊಟ್ಟಿ ಹಸ್ಕ ಬಸ್ಕ ಬೇಯ್ದು ನನ್ನ ಗಂಡನ ಕೂಟಾಗ ಬಯಸುವಂತೆ. ನೋಡ್ರಿ ರೊಟ್ಟಿ ಹಿಟ್ಟು ಸರಿ ಚರ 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 ನಾದ್ಕೆಂದು ಅಕ್ಕನ ಬಡದ್ವಿ ಅಂದ್ರೆ ರೊಟ್ಟಿ ಗತಿ ಮಸ್ತ್ ಉಬ್ಬಿ ಬರ್ತಾವೆ. ಈಗ ರೊಟ್ಟಿ ಮಾಡೋದು ಈಗಿನವರೆಲ್ಲ ಯೂಟ್ಯೂಬ್ನ್ಯಾಗ ನೋಡಿ ಕಲಿಯಾಕತ್ತಾರ. ಹೆಂಗೈತೆ ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ ಗಮ್ಮತ್. ಬಿಸಿ ರೊಟ್ಟಿ, ಬೆಣ್ಣೆ, ಉಳ್ಳಾಗಡ್ಡಿ ಖಾರ ಅಥವಾ ಬೆಳ್ಳುಳ್ಳಿ ಖಾರ ಹಚ್ಕೊಂತಿನ ಹ್ಞೂ ಬಾಯಾಗ ನೀರು ಬರ್ತಾವ್ರಿ ಕೇಳಿದ್ರೆ. ತಗೋ ಸವಿತಾ, ಆಗೈತೆ ನೋಡ್ರಿ ರುಬ್ಕೊಂಬಂದು. ಹಾಂ, ಚಲೋ ಆಗೈತೆ ಬಿಡ್ರಿ ಅತ್ತಿ. ಹಿಂಗೆ ಅಬಡ ಜಬಡ ಇದ್ರೆ ರುಚಿ ಅಲ್ರಿ. ತೀರ ಗಂಧದಂಗೆ ಸಣ್ಣ ಆದರೂ ಅದು ರುಚಿ ಆಗ್ತಿಲ್ಲ ನಮಗೆ. ಈಗ ದುಂಡಿ ತಿರುವುದಾಗ್ಲಿ ಕುಟ್ಟೋದಾಗ್ಲಿ ಈಗಿನವ್ರಿಗೆ ಆಗಲ್ಲ. ನೀವು ಗಟ್ಟಿ ಬಿಡ್ರಿ ಅತ್ತಿ. ಈಗಿನವ್ರು ಏನಿಲ್ಲ, ಮಿಕ್ಸಿ ತಗೊಂಡು ಗರ್ರ ಅನ್ಸೋದೆ. ಬರ್ರಿ ರೊಟ್ಟಿ ತಿನ್ನುವಂತ್ರಿ.
ಐತ್ರಿ ಅತ್ತಿ? ಭಾಳ ರುಚಿ ಆಗೈತೆ ನೋಡು ಸಹಿತ. ಹ್ಮ್, ಎಲ್ಲ ಕರೆಕ್ಟಾಗಿ ನೋಡು, ಸಾಮಾನು ಅದಾಗೈತಿ. ಎಣ್ಣೆ ಹಾಕೋರಿ. ಆಹಾ ರತಿ ಪಟ್ ಪಟ್ ಸೂಟ್ ಕೊಡ್ತಿ, ತಿಂದ್ಬಿಡ್ರಿ.
ಏನು ಬೇವ ಅತ್ತಿ ಸೊಸಿ ಮಾತುಕತೆ ನಡೆಸಿರಿ, ನಂಗೆ ಕೆಲ್ಸಕ್ಕೆ ತಡ ಆಗ್ತು. ಊಟಕ್ಕೆ ರೆಡಿ ಆಗ್ತಿಲ್ಲ, ಏನು ಮಾಡಿರಿ?
ಬರ್ರಿ, ಹಂಗ್ಯಾಕೆ ಅವಸರ ಮಾಡ್ತೀರಿ? ರೊಟ್ಟಿ, ಉಳ್ಳಾಗಡ್ಡಿ ಖಾರ, ಬೆಣ್ಣೆ.
ಅಬ್ಬಬ್ಬಬ್ಬಾ, ಕೇಳಿದ್ರೆ ಬಾಯಲ್ಲಿ ನೀರು ಬರ್ತಾವಲ್ಲೇ. ಭಾಳ ದಿನ ಆಗಿತ್ತು ಉಳ್ಳಾಗಡ್ಡಿ ಖಾರ ಬಿಸಿ ರೊಟ್ಟಿ ಬೆಣ್ಣೆ ತಿಂದ. ಕೊಡು ಕೊಡು ಲಗುನ್ ಕೊಡು.
ಇದೆ ತಮ್ಮ ರುಚಿ.
ಭಾರಿ ಮಸ್ತ್ ಐತಿ ಬೇ, ನೀ ಮಾಡಿ ಅಂದ್ಮೇಲೆ ಕೇಳ್ಬೇಕನ.
ನಾ ಮಾಡಿಲ್ಲಲೇ, ನಿನ್ನ ಹೆಂಡತಿ ಮಾಡ್ಯಾಳ. ರುಬ್ಕೊಂಬನ್ನೋದಷ್ಟೇ ನಾನು.
ಹೌದೇನ? ಏ ಭಾರಿ ರುಚಿ ಮಾಡಿ ಬಿಡ. ಅಂತೂ ನಮ್ಮ ಅವ್ವನ ಮಾಡೋ ಅಡ್ಗೆ ಕಲ್ತೀನಿ. ನೋಡ್ರಿ ಫ್ರೆಂಡ್ಸ್, ಇದು ಯಾರು ತಿಂದಿರಿ ಕಮೆಂಟ್ ಮಾಡ್ರಿ. ಆ ರುಚಿ ತಿಂದವ್ರಿಗೆ ಮಾತ್ರ ಗೊತ್ತು. ಬಿಸಿ ರೊಟ್ಟಿಗೆ ಬೆಣ್ಣೆ ಹಾಕ್ಕೊಂಡು ನೀವು ಹಸಿಮೆಣ್ಸಿಕಾಯಿ ಚಟ್ನಿ ಇರ್ಬೋದು, ಖಾರ ಬ್ಯಾಳಿ ಇರ್ಬೋದು, ಬೆಳ್ಳುಳ್ಳಿ ಖಾರ, ಯಾವ ಚಟ್ನಿ ಹಾಕ್ಕೊಂಡು ತಿಂದ್ರು ಅದರ ರುಚಿ ನೀವು ಎಷ್ಟು ವರ್ಷ ಆದರೂ ಮರೆಯಂಗಿಲ್ಲ. ಇಲ್ಲಿ ಬೇವ.
ಹೌದಪ್ಪ.
ಆತಾತ, ನಾ ತಿಂದ್ಕೊಂಡು ಹೋಗ್ತೆ ಆಫೀಸ್ಗೆ.
ಸರಿ, ಸಂಜೆ ಲಗುನ್ ಬರ್ರಿ ಆಯ್ತಾ? ಬಡ ಬಡ ನೀನು ತಿಂದ್ಬಿಡು, ನಾನು ರೊಟ್ಟಿ ಮಾಡಿಕೊಡ್ಲೇನ? ಎರಡು ಅತ್ತಿ, ಕಡೆಗೆ ಒಂದು ಎರಡು ನಾಲ್ಕು ರೊಟ್ಟಿ ಆಗೋದು, ಎರಡು ರೊಟ್ಟಿ ದಪ್ಪರಂಗೆ ಮಾಡ್ಕೊಂಡು ತಿಂದ್ಬಿಡ್ತೆ. ಹ್ಞೂ, ತಿಂದ್ಬಿಡು. ನೆಗಡಿ ಆಗಿತ್ತಲ್ಲ, ಬಾಯಿ ಎಲ್ಲ ಸ್ವಚ್ಛಾಗಿ ಹೋಗತಿ. ಬೆಣ್ಣೆ ಸ್ವಲ್ಪ ಹಾಕಿ, ಗಂಟ್ಲು ಹಿಡಿತು. ಮಾವರಿಗೆ ಅಲ್ಲೇ ಪಡ್ಸಾಲೆಗ ಒಯ್ದು ಕೊಡ್ತೀರೇನ? ಹ್ಞೂ, ಒಯ್ದು ಕೊಡ್ತೆ. ನಿನ್ನ ಮಗ ಒಂದಿನ ಎದ್ದಾನ ಇಲ್ಲ ನೋಡು, ಕರೆದು ಅವನಿಗೆ ಇದು ಖಾರಕತಿ ಅಂದ್ರೆ ಒಂದು ನಾಲ್ಕು ಸಪ್ಪೆ ಬೇಳೆ ಹಾಕಿ ಬೆಣ್ಣೆ ಹಚ್ಚಿ ಸುತ್ತ ಕೊಟ್ಬಿಡು. ಆತು ರೀ ಅತ್ತಿ, ಹಂಗೆ ಮಾಡ್ತೀನಿ. ಕಡೆ ಈ ರೊಟ್ಟಿದೆಲ್ಲ ಮುಗಿದಿದ್ದು ತೆಗೆದು ಪಾತ್ರೆ ಗೀತ್ರೆ ತೊಳ್ಕೊಳೋದು, ಕಸ ಗುಡ್ಸ್ಕೊಳೋದು, ಪರ್ಸಿ ಒರ್ಸೋದು ಮಾಡ್ತೇನೆ ರೀ. ನೀರೇನಾದರೂ ಬಂದ್ರೆ ಬಟ್ಟೆ ತೊಳೆದು ಹಾಕ್ತೇನೆ. ಆತು ಬಾ. ಅದಕ್ಕಿಂತ ಮೊದಲು ನೀನು ಮೈ ತೊಕ್ಕೊಂಡು ಪೂಜೆ ಮಾಡಿಬಿಡು. ಈ ಆರಾಮಿಲ್ಲ ವಾರ ವಾಪತ್ತು ಮಾಡ್ಕೊಂತ ಕುಂದ್ರೋದಲ್ಲ. ಪೂಜೆ ಮಾಡಿ ಹೆಂಗೋ ರೊಟ್ಟಿ ತಿಂದ್ಬಿಟ್ಟಿದ್ದಿ, ಈಗ ಪೂಜೆ ಮಾಡಿ ಮುಗಿಸಿ ಕಡೆಗೆ ಬಟ್ಟೆ ಗಿಟ್ಟೆ ತೊಳೆದು ನೋಡು. ಹಾಂ, ಆತು ರೀ. ಆ ರೊಟ್ಟಿ ತಿಂದು ಮನಸ್ಸಿಗೆ ಸಮಾಧಾನ ಆತು ನೋಡು. ಅಂದಂಗೆ ಕಡೆಗೆ ಹಂಚಿಗೆ ಒಂದಿಟ್ಟು ಬಟ್ಟೆ ಇಟ್ಕೊಂಡು ಕಾವು ಕೊಡ್ಗ, ಎದಿಗೆ ಅದಕ್ಕೆ ತಲೆಗೆ. ನೀವೇನು ಹೇಳಿದ್ರು ಕೇಳೋದಿಲ್ಲ, ಬರೀ ಗುಳುಗಿ ಗುಳುಗಿ ಅಂತೀರಿ. ಮತ್ತೆ ಹಂಗೆ ಮಾಡ್ತಾನೆ. ಮತ್ತು ತುಪ್ಪ ಒಂದು ಕಾಸದೈತ್ರಿ, ಬೆಣ್ಣೆ ಕಾಯಿಸೋದು, ಅದಕ್ಕೇನು ಹಾಕ್ಬೇಕ್ರಿ? ಎಣ್ಣೆ ಕಾಯಿಸ್ಬೇಕಾದ್ರೆ ಮುಕ್ಕಾಲು ಭಾಗ ಇದಾಗಿಂದ ಅದು ಹಂಗೆ ಗುಳ್ಳು ಹೊಡಿತಾ ಬಂದು ಬಂದಂಗೆ ಒಂಚೂರು ವೀಳ್ಯದೆಲೆ ಹಾಕ್ಬಿಡು, ಒಂದೆರಡು ಲವಂಗ ಹಾಕು, ಕೆಮ್ಮಾಗೋದಿಲ್ಲ. ಇಲ್ಲ ಅಂತಂದ್ರೆ ಒಂದು ತುಳಸಿ ಎಲೆ ಹಾಕಿದ್ರು ಚಲೋ ಪರಿಮಳ ಆಗುತ್ತೆ ನೋಡು, ನಿನ್ನ ಅನುಕೂಲ. ನಮ್ಮವ್ವರ ಹಂಗೆ ಮಾಡ್ಯಾರ, ಬೆಳ್ಳುಳ್ಳಿ ಹಾಕಾರ, ಎಲೆ ಹಾಕಾರ, ಅದ್ರಾಗ ಒಂದು ಎರಡು ಒಣ ಮೆಣ್ಸಿನ್ಕಾಯಿ ಒಗದಿರೋರು. ಆತು, ಹಂಗೆ ಮಾಡು. ನಾ ಹೋಗಿ ನಿಮ್ಮ ಮಾವ ಗುಡ್ಡು ಕೊಟ್ಟು ಬರ್ತೆ. ಆತು, ಸಾಕು. ಎಲ್ಲಾರು ತಿಂದ ಮೇಲೆ ಇಷ್ಟು ರೊಟ್ಟಿ ಉಳಿದ್ವು, ಇವ ನಾಳೆ ತನ ಮೆರಿತಾವ. ಸಾಕು ಸಾಕು, ತೆಗೆದು ಬಿಡೋಣ. ಬರ್ರಿ ಫ್ರೆಂಡ್ಸ್, ನೀವು ರೊಟ್ಟಿ ತಿನ್ಬರ್ರಿ. ಹಂಗೆ ಈ ನಮ್ಮೊಂದು ಸಣ್ಣ ಹಳ್ಳಿ ಜೀವನದ ವಿಡಿಯೋ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.